ಆಗಸ್ಟ್ ಅದೃಷ್ಟದ ಬಾಗಿಲು ತೆರೆಯುತ್ತದೆ. ಈ ತಿಂಗಳಲ್ಲಿ ಸೂರ್ಯ ಸಂಪೂರ್ಣ ಕೃಪೆ ನೀಡುತ್ತಾನೆ. ಹೊಸ ಕೆಲಸ, ಹೊಸ ಪರಿಚಯ, ಹೊಸ ಪ್ರಾಜೆಕ್ಟ್ ಎಲ್ಲವೂ ಉತ್ತಮವಾಗಿ ನಡೆಯುತ್ತದೆ. ವ್ಯಾಪಾರಿಗಳಿಗೆ ಲಾಭ, ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ. ಪ್ರೀತಿ ಜೀವನದಲ್ಲಿ ನಿಜವಾದ ಅರ್ಥ ಅರಿವಾಗುತ್ತದೆ. ಆರೋಗ್ಯ ಉತ್ತಮವಾಗುತ್ತದೆ, ಶಕ್ತಿ ಹೆಚ್ಚಾಗುತ್ತದೆ. ಟಿಪ್ಸ್: ಸೋಮವಾರ ಬೆಳಗ್ಗೆ ಸೂರ್ಯನಿಗೆ ಜಪ ಮಾಡಿ, ಓಂ ಸೂರ್ಯಾಯ ನಮಃ. ಸೆಪ್ಟೆಂಬರ್ ಗೌರವ ಮತ್ತು ಸಾಧನೆ. ಈ ತಿಂಗಳು ನಿಮ್ಮ ಜೀವನದ ಉನ್ನತ ಘಟ್ಟ. ಸಮಾಜದಲ್ಲಿ ಗೌರವ, ಕೆಲಸದಲ್ಲಿ ಪ್ರಶಸ್ತಿ, ಕುಟುಂಬದಿಂದ ಹೆಮ್ಮೆ. ವ್ಯಾಪಾರದಲ್ಲಿ ದೊಡ್ಡ ಒಪ್ಪಂದಗಳು ಅಥವಾ ವಿದೇಶಿ ಲಾಭ. ಪ್ರೀತಿಯ ವಿಷಯದಲ್ಲಿ ಬಲವಾದ ಬಾಂಧವ್ಯ, ಆಧ್ಯಾತ್ಮದಲ್ಲಿ ತೀವ್ರ ಆಸಕ್ತಿ. ವಿದ್ಯಾರ್ಥಿಗಳು ಉನ್ನತ ವಿದ್ಯಾಭ್ಯಾಸದ ದಾರಿ ಹಿಡಿಯುತ್ತಾರೆ. ಅಕ್ಟೋಬರ್ ಆತ್ಮಾವಲೋಕನ ಮತ್ತು ತಾಳ್ಮೆ. ಈ ತಿಂಗಳು ಸ್ವಲ್ಪ ನಿಧಾನಗತಿ. ರಾಹು ಅಷ್ಟಮ ಸ್ಥಾನದಲ್ಲಿರುವುದರಿಂದ ಮನಸ್ಸಿನಲ್ಲಿ ಸಂಶಯಗಳು. ಆದರೆ ಈ ಸಮಯವೇ ನಿಮ್ಮ ಒಳ ಶಕ್ತಿ ಅರಿಯುವ ಸಮಯ. ಧ್ಯಾನ, ಪ್ರಾರ್ಥನೆ, ಮೌನ ಇವು ನಿಮಗೆ ಶಕ್ತಿ ನೀಡುತ್ತವೆ. ಪ್ರೀತಿಯ ವಿಷಯದಲ್ಲಿ ದೂರವಿದ್ದರೆ ಸಹ ಶಾಂತವಾಗಿರಿ. ನವೆಂಬರ್ ಯಶಸ್ಸಿನ ಬೆಳಕು. ನವೆಂಬರ್ನಲ್ಲಿ ಶನಿಯ ಕೃಪೆಯಿಂದ ಕಷ್ಟಗಳು ಕೊನೆಗೊಳ್ಳುತ್ತವೆ. ಹಳೆಯ ಶ್ರಮಕ್ಕೆ ಫಲ ಸಿಗುತ್ತದೆ. ಉದ್ಯೋಗದಲ್ಲಿ ಮೆಚ್ಚುಗೆ, ವ್ಯಾಪಾರದಲ್ಲಿ ಲಾಭ, ಹಣಕಾಸಿನಲ್ಲಿ ಬಲ. ಕುಟುಂಬದಲ್ಲಿ ಸಂತೋಷ, ಪ್ರೀತಿ ಜೀವನದಲ್ಲಿ ನಂಬಿಕೆ. ವಿದ್ಯಾರ್ಥಿಗಳಿಗೆ ಶ್ರೇಷ್ಠ ಫಲಿತಾಂಶ. ಡಿಸೆಂಬರ್ ಶಾಂತಿಯ ಅಂತ್ಯ ಮತ್ತು ಹೊಸ ಪ್ರಾರಂಭ. ವರ್ಷದ ಕೊನೆಯ ತಿಂಗಳು ತುಂಬಾ ಶಾಂತ. ಜೀವನದ ಎಲ್ಲ ಪಾಠಗಳು ನಿಮಗೆ ಹೊಸ ದೃಷ್ಟಿಕೋನ ನೀಡುತ್ತವೆ. ನೀವು ನಿಮ್ಮ ಜೀವನದ ಸಿಂಹಾಸನದಲ್ಲಿ ಮತ್ತೆ ಏರುತ್ತೀರಿ. ಹೊಸ ವರ್ಷಕ್ಕಾಗಿ ಹೊಸ ಗುರಿ ನಿಗದಿ ಮಾಡಿ. ಸೂರ್ಯನಿಗೆ ಪ್ರಾರ್ಥನೆ ಮಾಡಿ, ಧೈರ್ಯದಿಂದ ಮುಂದುವರಿಯಿರಿ. ಮಾಣಿಕ್ಯ ರತ್ನ ಮತ್ತು ಸೂರ್ಯ ರುದ್ರಾಕ್ಷ ಧರಿಸಿ ಹೊಸ ವರ್ಷ ಪ್ರಾರಂಭಿಸಿ. ಅದೃಷ್ಟ ನಿಮ್ಮ ಕೈಯಲ್ಲಿ. 2026 ಸಿಂಹರಾಶಿಯವರಿಗೆ ಬೆಳವಣಿಗೆಯ, ಪರೀಕ್ಷೆಯ ಮತ್ತು ಯಶಸ್ಸಿನ ವರ್ಷ. ನೀವು ಅನುಭವಿಸುವ ಪ್ರತಿಯೊಂದು ಕಷ್ಟವೂ ನಿಮ್ಮ ಬೆಳಕಿನ ದಾರಿ. ಸೂರ್ಯನಂತೆ ನೀವು ಉದಯಿಸಿ, ನಿಮ್ಮ ಕಿರಣಗಳಿಂದ ಇತರರ ಜೀವನ ಬೆಳಗಿಸಿರಿ.